ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಎಲ್ಲೆಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಹೋಗ್ತಾರೋ ಅಲ್ಲೆಲ್ಲ ಒಂದು ಮಾತನ್ನ ಹೇಳ್ತಾರೆ. ये आप लोगों ने क्या बना रखा है, जय श्री राम जय श्री राम, ये क्या बोल रहे हैं, इस देश में इतना गरीबी है, इतना निरुद्योग है, इतना इन्फ्लेशन है, आप कोई सोच भी नहीं रहे, इस देश को हम आगे बढ़ाना है. ಎಲ್ಲರೂ ನೀವು ಯಾಕೆ ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದೀರಿ ಅಂತ ಫ್ರಸ್ಟ್ರೇಷನ್ನಿಂದ ಹೇಳ್ತಾ ಇರುವಂಥ ಮಾತು. ರಾಹುಲ್ ಗಾಂಧಿ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಕೋವಿಡ್ ನಂತರ ಬಂದಂಥ ಭಾರತ ದೇಶದ ಸ್ಥಿತಿ ಇದೆಯಲ್ಲ, ವರ್ಕ್ ಫ್ರಮ್ ಹೋಮ್ ಅಂತ, ಆ ರೀತಿ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯಿ ರೀತಿಯ ಮನಸ್ಥಿತಿ ಇವ್ರದ್ದು. ಅಂದರೆ ಜಮೀನಿ ಸ್ಥಿತಿ ಏನಿದೆ, ಅಂದರೆ ಗ್ರೌಂಡ್ ಜೀರೋದಲ್ಲಿ ಏನಿದೆ ಅನ್ನೋದು ಇವರಿಗೆ ಅರ್ಥವೇ ಆಗೋದಿಲ್ಲ. ಈ ಟೋಟಲ್ ಎಡಚರರ ಮನಸ್ಥಿತಿಯ ಹಾಗೆ. ಮುಂಚೆ ಹೇಗಿತ್ತು ಅಂದರೆ ಎಲ್ಲರೂ ಕಚೇರಿಗೆ ಹೋಗಿ ಕೆಲಸ ಮಾಡ್ತಿದ್ರು. ಕೋವಿಡ್ ನಂತರ ಏನಾಯಿತು, ಮನೆಯಲ್ಲಿ ಕೂತು ಕೆಲಸ ಮಾಡುವಂಥ ವಾತಾವರಣ ನಿರ್ಮಾಣ ಆಯಿತು. ಅದಾದಮೇಲೆ ಹೊರಗಡೆ ಹೋಗಲಾರದೆ ಮನೆಯಲ್ಲೇ ಕೂತು ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ ಬಂತು. ಅದೇ ರೀತಿ ಇವತ್ತು ರಾಹುಲ್ ಗಾಂಧಿ ಮಾಡ್ತಾ ಇರೋದು, ಅವ್ರು ಮಾಡ್ತಾ ಇರೋದೇನೆಂದರೆ ಎ ಸಿ ಬಸ್ಸಿನಲ್ಲಿ ಕುಳಿತುಕೊಂಡು ಈ ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡ್ತೀನಿ ಅನ್ನುವಂಥ ಪ್ರಯತ್ನ ಮಾಡ್ತಾ ಇರೋದು. ಅದು ಕೂಡ ಅವ್ರು ಕೂತ್ಕೊಳ್ಳಲ್ಲ, ಒಬ್ಬ ನಕಲಿ ರಾಹುಲ್ ಗಾಂಧಿ ಕೂತ್ಕೊಂಡು ಹೊರಗಡೆ ಕೈ ಮಾಡ್ತಾರೆ ಅಂತ ಅಸ್ಸಾಂನ ಮುಖ್ಯಮಂತ್ರಿ ಹೇಳಿದ್ದಾರೆ, ಹಿಮಂತ ಬಿಸ್ವ ಶರ್ಮಾ. ಈತ ಒಳಗಡೆ ಮಜಾ ಮಾಡ್ತಾ ಇರ್ತಾರೆ ತನ್ನ ಫ್ರೆಂಡ್ಸ್ ಜೊತೆ, ಈ ಡ್ರೈವರ್ ಸೀಟ್ ಪಕ್ಕದಲ್ಲಿ ಕೂತ್ಕೊಂಡು ಜನರ ಕಡೆ ಕೈ ಮಾಡ್ತಾ ಇರ್ತಾರೆ ರಾಹುಲ್ ಗಾಂಧಿ. ಇದರ ಸಾಕ್ಷ್ಯಾಧಾರ ಕೊಡ್ತೀನಿ ಅಂತ ಹಿಮಂತ ಬಿಸ್ವ ಶರ್ಮಾ ಹೇಳಿದ್ದಾರೆ. ಈತ ಜಮೀನಿ ವಾಸ್ತವಿಕ ಸ್ಥಿತಿ ಏನಿದೆ, ಅಂದರೆ ಜನರ ಸಮಸ್ಯೆಗಳೇನಿದೆ ಅದು ಯಾವುದನ್ನು ಅರಿಯಲಾರದೆ ತನ್ನ ಕೇವಲ ತನ್ನ ಒಂದು ನರೇಟಿವ್ ಏನಿದೆ ಅದನ್ನು ಹಂಚಲಿಕ್ಕೆ ವಿಷಬೀಜವನ್ನು ಹಂಚುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಹೇಗಾಗಬೇಕು ಅಂತ ಈ ಎಡಚರ ಮನಸ್ಥಿತಿ ಇದೆ. ಭಾರತ ದೇಶದಲ್ಲಿ ದಂಗೆ ಆಗಬೇಕು, ಜನ ಇನ್ನು ಇನ್ನಿಲ್ಲದ ಹಾಗೆ ಸರ್ಕಾರದ ವಿರುದ್ಧ ಸಿಡಿದು ನಿಲ್ಲಬೇಕು. ಈ ದೇಶದಲ್ಲಿ ಇವತ್ತು ಅರವತ್ತೆರಡರಿಂದ ಅರವತ್ತೈದು ಪರ್ಸೆಂಟ್ ಯುವಕರಿದ್ದಾರೆ, ಯುವಕ ಯುವತಿಯರಿದ್ದಾರೆ. ಯುವ ಜನಾಂಗದ ಭಾರತ ದೇಶ ಎಷ್ಟು ಸಮೃದ್ಧವಾಗಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಭಾರತ ದೇಶದ ಸಂಪತ್ತೇ ಈ ದೇಶದ ಯುವ ಜನತೆ. ಅದನ್ನೇ ಇವತ್ತು ನರೇಂದ್ರ ಮೋದಿ ಹೇಳ್ತಾ ಇರೋದು, ಈ ದೇಶದ ಯುವ ಜನತೆಯನ್ನ ಎಬ್ಬಿಸ್ಬೇಕು ನಾವು, ಅವರನ್ನ ಸಕಾರಾತ್ಮಕವಾಗಿ ಬಳಸ್ಕೋಬೇಕು, ಅವರಿಂದ ದೇಶವನ್ನು ಕಟ್ಟಬೇಕು, ರಾಷ್ಟ್ರ ಕಟ್ಟುವ ಕೆಲಸವನ್ನು ಈ ದೇಶದ ಯುವ ಜನತೆಯಿಂದ ಮಾಡಿಸ್ಬೇಕು ಅಂತ ಎಪ್ಪತ್ತು ವರ್ಷದ ನರೇಂದ್ರ ಮೋದಿ ಹೇಳ್ತಾ ಇರೋದು. ಅದನ್ನ ಹೇಗಾದರೂ ಮಾಡಿ ಅವರು ಸಿಡಿದೇಳುವಂತ ಹಾಗೆ ಮಾಡಬೇಕು, ಆಂಗ್ರಿ ಯಂಗ್ ಮ್ಯಾನ್ ಆಗುವ ಹಾಗೆ ಮಾಡಬೇಕು ಅಂತ ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಇವ್ರು ಏನ್ ಮಾಡ್ತಾರೆ, ಶಾಹೀನ್ ಬಾಗ್ ಆದರೂ ಅಲ್ಲಿ ಇದೇ ರೀತಿಯ ಟೂಲ್ ಕಿಟ್ ಅನ್ನು ಪ್ರಯೋಗ ಮಾಡುವುದು, ಇಲ್ಲ ಫಾರ್ಮರ್ಸ್ ಪ್ರೊಟೆಸ್ಟ್ ಆದರೂ ಅದನ್ನೇ ಪ್ರಯೋಗ ಮಾಡುವುದು. ಪ್ರತಿಯೊಂದರಲ್ಲಿಯೂ ಈ ದೇಶದ ಜನ ದಂಗೆಯಾಗುವ ಹಾಗೆ ನೋಡಿಕೊಳ್ಳುವಂಥ ನಿರಂತರವಾದ ಪ್ರಯತ್ನ ಮಾಡಲಾಗ್ತದೆ. ತನ್ಮೂಲಕ ನರೇಂದ್ರ ಮೋದಿ ಸರ್ಕಾರವನ್ನು ಕೆಳಗಿಳಿಸಬೇಕು. ಇದನ್ನು ಮಾಡ್ತಾ ಇರೋದು ಯಾರು?
ಅಮೇರಿಕ ಅಲ್ಲಿ ಕೂತ್ಕೊಂಡು ಈ ಕೆಲಸವನ್ನು ಸಿ ಐ ಎ ಮೂಲಕ, I S I ಪಾಕಿಸ್ತಾನದಲ್ಲಿ ಕೂತ್ಕೊಂಡು ಈ ಕೆಲಸವನ್ನು I S I ಮಾಡಿಸುವುದು ಮಾಡ್ತಾ ಹೋಗುವಂಥದ್ದು. ಶ್ರೀಲಂಕಾ ತೆಗೆದುಕೊಳ್ಳಿ, ನೇಪಾಳ ತೆಗೆದುಕೊಳ್ಳಿ, ಇರಾಕ್ ತೆಗೆದುಕೊಳ್ಳಿ, ಸಿರಿಯಾ ತೆಗೆದುಕೊಳ್ಳಿ, ಅಮೇರಿಕ ತನ್ನ ಹಠ ಸಾಧನೆಗಾಗಿ ಯಾವ ಸರ್ಕಾರವನ್ನಾದರೂ ಕೆಡವಬಲ್ಲದು. ಅಲ್ಲೊಬ್ಬರು VictoriaNuland ಅಂತಿದ್ದಾಳೆ. ಈ VictoriaNuland ಕೆಲಸ ಏನು ಅಂತಂದ್ರೆ, ಯಾವ್ಯಾವ ದೇಶಕ್ಕೆ ಹೋಗಿ ಈಕೆ ಒಬ್ಬ ರಾಜತಾಂತ್ರಿಕೆ, ಅಂಡರ್ ಸೆಕ್ರೆಟರಿ ಅಮೆರಿಕದ ಸರ್ಕಾರದಲ್ಲಿ, ಈಕೆ ಯಾವ ದೇಶಕ್ಕೆ ಹೋಗಿ ಬರ್ತಾಳೋ ಹೋಗಿ ಬಂದ ತಕ್ಷಣ ಆ ದೇಶದಲ್ಲಿ ಉದ್ವಿಗ್ನತೆ ಉಂಟಾಗತ್ತೆ. ಆಕೆ ಪಾಕಿಸ್ತಾನಕ್ಕೆ ಹೋಗಿದ್ರೆ ಪಾಕಿಸ್ತಾನದಲ್ಲಿ ಮಾರನೇ ದಿವಸ ದೊಡ್ಡದಾದಂಥ ರ್ಯಾಲಿಗಳು ಶುರುವಾಗ್ತವೆ, ಆ ರೀತಿ ಫಂಡಿಂಗ್ ಆಗಿರುತ್ತೆ, ಇದ್ದಕ್ಕಿದ್ದ ಹಾಗೆ ಜನ ರೊಚ್ಚಿಗೆ ಹೇಳ್ತಾರೆ. ನೇಪಾಳಕ್ಕೆ ಹೋದರೆ ನೇಪಾಳ ಸರ್ಕಾರ ಬೀಳುವ ಸ್ಥಿತಿ ಬರುತ್ತೆ. ಬಾಂಗ್ಲಾ ಹೋದರೆ ಬಾಂಗ್ಲಾದಲ್ಲಿ ಯಾರ ಸರ್ಕಾರ ಇರಬೇಕು, ಶೇಖ್ ಹಸೀನಾ ಇರಬೇಕು, ಯಾರು ಇರಬೇಕು ಅಂತ ತೀರ್ಮಾನ ಮಾಡೋದು. RegimeChanger ಅಂತ ಹೇಳ್ತಾರೆ. ಈ ವಿಕ್ಟೋರಿಯಾ ನ್ಯೂಲ್ಯಾಂಡ್ಗೆ RegimeChanger ಅಂತ ಹೇಳ್ತಾರೆ. ಯಾವುದೇ ಸರ್ಕಾರವನ್ನು ಕೇಳಬಲ್ಲರು. ಅಮೇರಿಕೆಯ ಮಾತನ್ನು ಯಾರು ಕೇಳುವುದಿಲ್ಲವೋ, ಯಾರು ಗುಲಾಮಿ ಮನಸ್ಥಿತಿಯಲ್ಲಿ ಇರ್ತಾರೋ ಅವ್ರನ್ನ ಉಳಿಸ್ಕೊಳ್ಳೋದು, ಯಾರು ಕೇಳೋದಿಲ್ವೋ ಆ ಸರ್ಕಾರ ಕೆಡುವುದು. ಅದಕ್ಕೆ ಹವಿಸ್ಸನ್ನಾಗಿ ರಾಹುಲ್ ಗಾಂಧಿ, ಗಾಂಧಿ ಪರಿವಾರವನ್ನು ಇವರು ಬಳಸಿಕೊಳ್ಳುವಂಥದ್ದು. ಬಿಲ್ ಕ್ಲಿಂಟನ್ ಇರಬಹುದು ಅಥವಾ ಒಬಾಮಾ ಇರಬಹುದು, ಇವರು ಎಲ್ಲರ ಗುರಿ ಇರೋದು ಭಾರತ ದೇಶ ಇನ್ನೆಲ್ಲದ ಹಾಗೆ ಪ್ರವರ್ಧಮಾನಕ್ಕೆ ಬರಬಾರದು, ಅಮೇರಿಕ ಹೇಳಿದ ಹಾಗೆ ಕೇಳಿಕೊಂಡು ಗುಲಾಮಿ ಮನಸ್ಥಿತಿಯಲ್ಲಿ ಇರಬೇಕು. ಅದಕ್ಕೆ ಸಹಾಯ ಮಾಡೋದು ಯಾರು? ಈ ಗಾಂಧಿ ಪರಿವಾರ. ಯಾಕೆ? ತಾವು ಸರ್ಕಾರದಲ್ಲಿ ಇವತ್ತು ಕೂತ್ಕೋಬೇಕು. ಹೇಗೆ ಬ್ರಿಟಿಷರಿಗೆ ಮುಂಚೆ ಸಣ್ಣ ಸಣ್ಣ ಮಾಂಡಲಿಕರು, ಸಣ್ಣ ಸಣ್ಣ ರಾಜರು ಹೋಗಿ ಸರೆಂಡರ್ ಆಗಿ ನೀವು ಹೇಳ್ದ ಹಾಗೆ ಕೇಳ್ಕೊತೀವಿ, ನೀವು ನಮ್ಗೆ ಹೆಂಗಾದ್ರೂ ಮಾಡಿ ನಮ್ಮ ರಾಜ್ಯವನ್ನು ಉಳಿಸ್ಕೊಳ್ಳಿ, ಬೇರೆ ರಾಜ್ಯದ ವಿರುದ್ಧ ನಾವು ಯುದ್ಧ ಮಾಡ್ಲಿಕ್ಕೆ ನಮ್ಗೆ ಸಹಾಯ ಮಾಡಿ ಅಂತ ಕೇಳ್ತಿದ್ರಲ್ಲ, ಅದೇ ರೀತಿಯದಾದಂಥ ಕೆಲಸ ಹಿಂದೆ ಮಣಿಶಂಕರ್ ಅಯ್ಯರ್ ಇದನ್ನೇ ಮಾಡಿದ್ದು Congress ಲ್ಲಿ. ಪಾಕಿಸ್ತಾನಕ್ಕೆ ಹೋಗಿ ಕೇಳ್ಕೊಂಡಿದ್ರು, ಭಾರತದಲ್ಲಿ ನರೇಂದ್ರ ಮೋದಿ ಸರ್ಕಾರವನ್ನು ಹೇಗೆ ಕೆಡವಬೇಕು ಅನ್ನೋದು ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದ್ರು. ಬಹಿರಂಗವಾಗಿ ಕೇಳಿದ್ದು, ಯಾವುದೋ ಕ್ಲೋಸ್ ಡೋರ್ ಮೀಟಿಂಗಲ್ಲಿ ಆಗಿದ್ದಲ್ಲ, ಬಹಿರಂಗವಾಗಿ ಮಣಿಶಂಕರ್ ಅಯ್ಯರ್ Congress ಸಿನ ಲೀಡ್ರು ಹೇಳಿದಂಥ ಮಾತು, ನಾವು ನರೇಂದ್ರ ಮೋದಿ ಸರ್ಕಾರವನ್ನು ಎಳ ಇಳಿಸಬೇಕು ಭಾರತದಲ್ಲಿ, ಅದಕ್ಕೋಸ್ಕರ ನಮಗೊಂದು ಯಾವ್ದಾದ್ರು ಟೂಲ್ ಕಿಟ್ ಕೊಡಿ, ಸಹಾಯ ಮಾಡಿ ನಮಗೆ ಅಂತ. ರಾಹುಲ್ ಗಾಂಧಿ ಹೇಳಿದರು ಯುನೈಟೆಡ್ ಕಿಂಗ್ಡಮ್ ಹೋಗಿ ಬಂದಮೇಲೆ ಏನಂತ ಹೇಳಿದರು, ಭಾರತ ದೇಶದಲ್ಲಿ ಸರ್ಕಾರ ಇಳಿಸ್ಬೇಕು, ನಿಮ್ಮೆಲ್ಲರ ಸಹಾಯ ಬೇಕು, ನಮ್ಗೆ ಯಾಕೆ ಸುಮ್ಮನೆ ಕೂತಿದ್ದೀರಿ ಅಂತ ಕೇಳಿದರು. ಅಂದರೆ ಇವರೆಲ್ಲರ ಉದ್ದೇಶ ಇರೋದಿದೆ, ಈ ದೇಶದ ಹಿಂದೂಗಳು ಒಗ್ಗಟ್ಟಾಗಿರಬಾರದು, ಈ ದೇಶದಲ್ಲಿ ಭಾರತೀಯ ಸಂಸ್ಕೃತಿ ಮತ್ತೆ ನೆಲೆಯೂರಬಾರದು, ಅದಕ್ಕಾಗಿ ಏನು ಬೇಕೋ ಅದೆಲ್ಲವನ್ನು ಮಾಡಲಿಕ್ಕೆ ಮಾಡಬೇಕಾದಂಥ ಷಡ್ಯಂತ್ರ ಪಿತೂರಿಯನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇರುವಂಥದ್ದು. ಈಗ ರಾಹುಲ್ ಗಾಂಧಿ ಮತ್ತೆ ವಿದೇಶ ಪ್ರವಾಸ ಮಾಡ್ತಾ ಮಾಡ್ತಾ ಇರುವಂಥ ಪ್ಲಾನಿಂಗ್ ಅದೇ ಆಗಿರುತ್ತೆ. ನಾವೀಗ ನಂಬಲಿಕ್ಕೆ ನೀವು ಸಾಧ್ಯವಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ, ಇದು ಖಂಡಿತವಾಗಿ ಮಹಾಭಾರತ ಯುದ್ಧ. ಈ ಯುದ್ಧದಲ್ಲಿ ಹೇಗಾದರೂ ಮಾಡಿ ಗೆಲ್ಲಬೇಕು ಅಂತ ಎದುರುಗಿಡುವಂಥ ಅಸುರ ಶಕ್ತಿಗಳು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಹಾಗೆ ನಿರಂತರವಾಗಿ ಪ್ರಯತ್ನ ಮಾಡೋದೇನು, ಭಾರತ ದೇಶದಲ್ಲಿ ದಂಗೆ ಎಬ್ಬಿಸೋದು.
ಹೇಗೆ ದಂಗೆ ಎಬ್ಬಿಸಬೇಕು? ಖಲಿಸ್ತಾನಿ ಶಕ್ತಿಗಳು ಕೆಲಸ ಮಾಡುವ ಹಾಗೆ ಮಾಡೋದು. ಸಾಧ್ಯವಾದರೆ C I A N R C ಹೆಸರಲ್ಲಿ ಗಲಾಟೆ ಮಾಡಿಸೋದು. ಯು ಸಿ ಸಿ ಏನಾದರೂ ಜಾರಿಗೆ ತರೋದಾದರೆ ಯು ಸಿ ಸಿ ಹೆಸರಲ್ಲಿ ಈ ದೇಶದಲ್ಲಿ ದಂಗೆ ಎಬ್ಬಿಸಬೇಕು. ಅದಕ್ಕಾಗಿ ಬೇಕಾಗುವಂಥ ಎಲ್ಲ ರೀತಿಯಾದಂಥ ಫಂಡಿಂಗ್ ಮಾಡಲಿಕ್ಕೆ ಜಾರ್ಜ್ ಸೊರೋಸ್ನಂಥವರು ಕಾಯ್ಕೊಂಡು ಕೂತಿದ್ದಾರೆ. ಚೈನಾ ಕಾದು ಕೂತಿದೆ. ಎಷ್ಟು ಬೇಕಾದರೂ ಖರ್ಚಾಗಲಿ, ಭಾರತ ದೇಶದಲ್ಲಿ ಸ್ಥಿರವಾದ ಸರ್ಕಾರ ಇರಬಾರ್ದು, ಹಿಂದೂಗಳು ಏಳಿಗೆ ಆಗಬಾರ್ದು. ಮೊಘಲರನ್ನು ನೋಡ್ಕೊಂಬನ್ನಿ ನೀವು. ಮೊಘಲರು ಮಾಡಿದ್ದೇನು? ಮಂದಿರವನ್ನು ಒಡೆದು ಮಸೀದಿಯನ್ನು ಕಟ್ಟಿದ್ದು. ಯಾಕೆ ಮಸೀದಿ ಕಟ್ಟಲಿಕ್ಕೆ ಬೇರೆ ಜಾಗ ಇರಲಿಲ್ವಾ? ಅವಾಗಿದ್ದಂಥ ಜನಸಂಖ್ಯೆ ಆದರೂ ಎಷ್ಟು? ಹತ್ತು ಇಪ್ಪತ್ತು ಕೋಟಿ ಇದ್ದಿರ್ಬೋದು ಭಾರತ ದೇಶದಲ್ಲಿ ಆ ಸಂದರ್ಭದಲ್ಲಿ. ಮುಸಲ್ಮಾನರ ಸಂಖ್ಯೆ ಎಷ್ಟಿತ್ತು? ಎಷ್ಟೋ ಲಕ್ಷಗಳಲ್ಲಿದ್ದಂಥದ್ದು. ಆ ಹಾಗಿರುವಾಗ ಇಡೀ ದೇಶ ಎಲ್ಲಿ ಬೇಕಲ್ಲಿ ಖಾಲಿ ಇದ್ದ ಜಾಗ ಇದ್ದಂಥ ಸಂದರ್ಭದಲ್ಲಿ ಎಲ್ಲಿ ಬೇಕಾದರೂ ಮಸೀದಿ ಕಟ್ಟಬಹುದಿತ್ತು. ಅವ್ರು ಮಾಡಿದ್ದೇನು? ಹಿಂದೂ ದೇವಾಲಯಗಳನ್ನು ಕೆಡವಿ ಅದರ ಮೇಲೆ ಮಸೀದಿಯನ್ನು ಕಟ್ಟಿದ್ದು, ಒಂದು ಗೋಡೆಯನ್ನು ಉಳಿಸ್ಕೊಂಡ್ರದು. ಯಾಕೆಂದ್ರೆ ನಿಮ್ಮ ಮೇಲೆ ನಾವು ಹೇಗೆ ದಬ್ಬಾಳಿಕೆ ಮಾಡ್ತಾ ಇದ್ದೇವೆ, ಹೇಗೆ ನಾವು ಮೆರಿತಾ ಇದ್ದೇವೆ ನೋಡಿ ಅಂತ ಸರ್ವಾಧಿಕಾರಿ ಧೋರಣೆಯನ್ನು ತೋರಿಸಲಿಕ್ಕೆ ಮಾಡಿರುವಂಥದ್ದು. ಎಲ್ಲೆಲ್ಲಿ ಮಂದಿರಗಳಿದಾವೋ ಒಂದು ಆ ಮಂದಿರವನ್ನು ಒಡೆದು ಹಾಕಲಾಗಿದೆ, ಒಳಗಡೆ ಇರುವಂಥ ಮೂರ್ತಿ ಭಂಜನ ಮಾಡಲಾಗಿದೆ, ಇಲ್ಲ ಆ ಮಂದಿರದ ಮೂರು ಭಾಗಗಳನ್ನು ಒಡೆದು ಅದರ ಮೇಲೆ ಗುಂಬಜ್ ಕಟ್ಟಲಾಗಿದೆ, ಇಲ್ಲದೆ ಹೋದರೆ ಮಸೀದಿ ಮಂದಿರ ಇದ್ದದ್ದನ್ನು ಮಸೀದಿ ಮಾಡಲಾಗಿದೆ. ಸಹಸ್ರಾರು ಮಂದಿರಗಳು ಈ ರೀತಿಯಾಗಿದ್ದಾವೆ, ದೇವಸ್ಥಾನಗಳು. ಯಾಕೆ ಹೀಗೆ ಮಾಡಿದರು? ಏಕೆಂದರೆ ಈ ದೇಶದಲ್ಲಿ ಹಿಂದೂ ಧರ್ಮ ಉಳಿಬಾರ್ದು ಅಂತ ಅವತ್ತು ಮೊಘಲರು ತೀರ್ಮಾನ ಮಾಡಿ ಈ ದೇಶದಲ್ಲಿ ನಮ್ಮ ಸಾಮ್ರಾಜ್ಯ ಇಸ್ಲಾಂ ಸಾಮ್ರಾಜ್ಯ ಸ್ಥಾಪಿಸಬೇಕು ಅಂತ ಮಾಡಿದ್ದು. ಜಾಗ ಇಲ್ಲ ಅಂತ ಮಂದಿರ ಮೇಲೆ ಮಸೀದಿ ಕಟ್ಟಿದ್ದಲ್ಲ, ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಈಗ ರಾಹುಲ್ ಗಾಂಧಿ ಅದೇ ರೀತಿ ಮಾಡ್ತಾ ಇದ್ರು. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಕಾ ಘೋಷಣೆ ಕೋ ಬೋಲ್ ರೇ ಸಬ್ ಲೋಗ್. ಮತ್ತು ಜೈ ಶ್ರೀರಾಮ್ ಅಂದ್ರೆ ಈ ದೇಶದ ಜನ ಏನಂತಾರೆ? ಈ ದೇಶದ ಎಲ್ಲ ಜಾತಿ ಮತ ಪಂಥವನ್ನ ಮೀರಿ ರಾಮ ಎದುರು ನಿಂತಿರೋದು ಇವತ್ತು, ಸಾಕ್ಷಾತ್ಕಾರಗೊಂಡಿರೋದು. ಅಯೋಧ್ಯೆಗೆ ಹೋಗಿ ಯಾವ ಜಾತಿ, ಯಾವ ಪಂಥ, ಯಾವ ಧರ್ಮ, ಯಾವ ಇದು ಯಾವುದೂ ಇಲ್ಲ, ಎಲ್ಲರೂ ಜೈ ಶ್ರೀರಾಮ್ ಅಂತಾರೆ. ಎಲ್ಲರ ಹಣೆಯ ಮೇಲೆ ಜೈ ಶ್ರೀರಾಮ್ ರಾರಾಜಿಸುತ್ತೆ. ಯಾವುದೇ ರಾಜ್ಯ ಅಂತಲ್ಲ, ಯಾವ ರಾಜ್ಯದವರು, ಎಲ್ಲ ರಾಜ್ಯದವರು ಇವತ್ತು ಅಯೋಧ್ಯೆಗೆ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ? ಎಲ್ಲರನ್ನೂ ರಾಮ ಒಗ್ಗೂಡಿಸಿದ್ದಾನೆ. ಇದನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಟೂಲ್ ಕಿಟ್ ಪ್ರಯೋಗವನ್ನು ಇವರು ಮಾಡ್ತಾ ಇರುವಂಥದ್ದು. ಇದು ನಮ್ಮ ಹಿಂದೂಗಳಿಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಹಿಂದೂಗಳು ಇದನ್ನು ಅರ್ಥ ಮಾಡಿಕೊಂಡ ದಿವಸ ಇವರಿಗೆ ಉಳಿಗಾಲವಿಲ್ಲ. ಅಂಥದ್ದೊಂದು ದೃಢ ಸಂಕಲ್ಪವನ್ನು ಇತ್ತು ಹಿಂದೂಗಳು ಈ ಬಾರಿ ಮತದಾರರು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.